ಈಗ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಪರಭಾಷೆಗಳು ವಿರುದ್ಧ ಸ್ಪರ್ಧೆ ಮಾಡೋಂಥ ನೀವು ಒಂದು ಸನ್ನಿವೇಶಗಳು ಇದ್ದರೆ, ಅದು ದೊಡ್ಡ ದೊಡ್ಡ ನಟರು, ನಮ್ಮ ಸುದೀಪರಾಗ್ಬೋದು, ದರ್ಶನ್ ಆಗ್ಬೋದು, ಯಶ್ ಆಗ್ಬೋದು, ಶಿವಣ್ಣ ಆಗ್ಬೋದು, ಪುನೀತ್ ಅವ್ರದ್ದಾಗ್ಬೋದು, ಇಂಥವ್ರ ಸಿನಿಮಾಗಳಿಗೆ ಯಾವ ಸಿನಿಮಾ ನಟರದ್ದು ಪರಭಾಷೆಯವ್ರದ್ದು ಎಫೆಕ್ಟ್ ಇಲ್ಲ. ಸಣ್ಣ ಪುಟ್ಟ ಚಿತ್ರಗಳು ಅಂದರೆ ನಮ್ಮ ಲೋ ಬಡ್ಜೆಟು, ಸಣ್ಣ ಪುಟ್ಟ ಎಲ್ಲ ಒಂದೇ ಪಿಕ್ಚರು, ಕಂಟೆಂಟ್ ಚೆನ್ನಾಗಿದೆ, ಎಲ್ಲ ಸೂಪರ್ ಹಿಟ್ ಆಗುತ್ತೆ. ಇವಾಗ ಕಾಂತಾರ ಯಾವುದು ಬರಲಿಲ್ಲ. ಕಾಂತಾರ ಮುಂದೆ 20 ಪಿಕ್ಚರ್ ಬಂದು 20 ಪರಭಾಷೆ ಚಿತ್ರಗಳು ಹೋಗಲಿಲ್ಲ, ನಿಂತ್ಕೊಳ್ಳಿಲ್ಲ. ನಾವು ಸ್ಪರ್ಧೆ ಮಾಡೋದು ಈಗ ಪ್ರಭಾಸ್ ಅವ್ರ ಸಿನಿಮಾ ಬಂತು, ಪ್ರಭಾಸ್ ಅವ್ರ 4 ಸಿನಿಮಾವೂ ಹೋಗಲಿಲ್ಲ. ರಾಧೇಶ್ಯಾಮ್ ಒಂದು, ಸಾಲಾರ್ ಒಂದು, ಎಲ್ಲ ಓವರ್ ಎಕ್ಸ್ಪೆಕ್ಟೇಷನ್ ಅಂತ ಸಿನಿಮಾಗಳೇ ಹೋಗಲಿಲ್ಲ. ಇಂಥದ್ರಲ್ಲಿ ನಮಗೆ ಇವತ್ತು ಪರಭಾಷೆ ವಿರುದ್ಧ ನಿಂತ್ಕೊಳ್ಳೋಂಥ ಸಿನಿಮಾಗಳು ಬರ್ತಾಯಿದೆ ನಮ್ಮ ಕನ್ನಡದಲ್ಲಿ. ಯಾವ ಸಿನಿಮಾಕ್ಕೂ ನಾವು ಕಮ್ಮಿ ಇಲ್ಲದೆ ಇರೋ ಥರ ಒಂದು ಸಿನಿಮಾ ಬಡ್ಜೆಟ್ ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಒಂದು ಎಲ್ಲ ಭಾಷೆ ಸಿನಿಮಾ ನೋಡೋದ್ರಿಂದ ಕಂಟೆಂಟು ಸಿನಿಮಾ ಯಾರಿಗೆ ಚಿತ್ರಪ್ರೇಮಿಗಳಿಗೆ ಇಷ್ಟ ಆಗುವಂಥ ಒಂದು ಸಿನಿಮಾಗಳು ನಾವು ಮಾಡಿದಾಗ ಎಲ್ಲರೂ ಬಂದು ನೋಡೇ ನೋಡ್ತಾರೆ. ಆಮೇಲೆ ನಮ್ಗೆ ದೊಡ್ಡ ಮಾರಕ ಆಗಿರೋದು ಅಂದರೆ ಈ ಚಿತ್ರಮಂದಿರದಲ್ಲಿ ಪ್ರವೇಶ ದರ. ಈ ಪ್ರವೇಶ ದರನ ಈ ತಮಿಳ್ ಪಿಕ್ಚರು, ಈ ವಿಜಯ್ ಅವ್ರದ್ದು ಇರ್ಬೋದು, ರಜನಿಕಾಂತ್ ಅವ್ರದ್ದು ಇರ್ಬೋದು, ಇವರಿಗೆಲ್ಲ 1,500-2,000 ರೂಪಾಯಿ ಕೊಟ್ಟು ಟಿಕೆಟ್ ಮಾಡ್ತಾರೆ. ಇದು ನಮಗೆ ಭಾಳ ಏಟಾಗುತ್ತೆ. ಯಾಕೆ ಅಂತಂದರೆ ಆ ಪಿಕ್ಚರು 1,500-2,000 ರೂಪಾಯಿ ಕೊಟ್ಟು ನೋಡ್ತಾರೆ. ಕನ್ನಡ ಭಾಷೆಗೆ ಒಂದು ದೊಡ್ಡ ಪಿಕ್ಚರ್ ಬಂದಾಗ ಆ ರೇಟ್ ಮಾಡ್ತಾರೆ ಅಂತಾರೆ. ನಮ್ಮಲ್ಲಿ ಮಧ್ಯಮ ವರ್ಗದವರು ಸಿನಿಮಾ ನೋಡೋದು. ಇವತ್ತು ನಮ್ಮ ಸಿನಿಮಾ ನಿಂತಿರೋದೇ ಆಟೋ ರಿಕ್ಷಾದವರು ಮತ್ತು ಬಾರ್ ಕೆಲಸದವರು, ಹೋಟ್ಲು ಕೆಲಸದ ಕಾರ್ಮಿಕರು, ಮಧ್ಯಮ ವರ್ಗದ ಕಾರ್ಮಿಕರು, ಇವರಿಂದನೇ ಮಾತ್ರ ನಮ್ಮ ಸಿನಿಮಾ ನಿಂತಿದೆ. ಆಟೋ ರಿಕ್ಷಾ ಚಾಲಕರು ಇವೆಲ್ಲರೂ ಬರಬೇಕು ಈಚೆಗೆ ಅಂತಂದರೆ ಒಂದು ಫ್ಯಾಮಿಲಿ ಬಂದರೆ 1,500 ರೂಪಾಯಿ ಇವತ್ತು ಒಂದು ಸಿನಿಮಾಗೆ ಬರಬೇಕು. ಗಂಡ ಹೆಂಡತಿ ಎರಡು ಮಕ್ಕಳು, ಅವ್ರ ಹೋಟ್ಲು ತಿಂಡಿ ತೀರ್ಥ ಎಲ್ಲ ತೊಗೊಂಡ್ಕೊಳೋಕೆ ಬೇಕಾದಂಥ ಒಂದು ಫ್ಯಾಮಿಲಿಗೆ 1,500 ರೂಪಾಯಿ ಬೇಕು. ಆತ ಸಿನಿಮಾ ಎಷ್ಟೇ ಸಿನಿಮಾ ನೋಡಬೇಕಾದ್ರೂ 1,500-2,000 ರೂಪಾಯಿ ಕೊಡೋಂಥ ಒಂದು ಇದರಲ್ಲಿ ಸಿನಿಮಾ ಕಂಟೆಂಟ್ ಇದ್ದಾಗ ಚೆನ್ನಾಗೈತೆ ಅಂದಾಗ ಬರ್ತಾನೆ ಈಚೆಗೆ. ಇಲ್ಲ ಅಂದರೆ ಅವ್ರು ಬಂದು ಎಲ್ಲಿ ನೋಡ್ತಾರೆ? ಹಿಂದಿನ ಕಾಲದಲ್ಲಿ ಇತ್ತು 5, ನಾವು ಸಿನಿಮಾ ನೋಡೋ 2 ರೂಪಾಯಿ 3 ರೂಪಾಯಿ. ಇವತ್ತು ಒಂದು ಪ್ರೇಕ್ಷಕನಿಗೆ ಕೈಗೆಟ್ಕೋದಕ್ಕೆ ಬಂದಾಗ ಸುಮಾರು ಸಿನಿಮಾನು ದುಡ್ಡಾಗುತ್ತೆ. ದಯವಿಟ್ಟು ನಮ್ಮ ಚಿತ್ರರಂಗಕ್ಕೆ ಹೊಡೆತ ಬೀಳೋದು ಅಂದರೆ ಪರಭಾಷೆದು ಟಿಕೆಟ್ ದರ. ಅದರಲ್ಲೂ ಈ ವಿಜಯ್, ರಜನಿಕಾಂತು, ಅಜಿತು ಇಂಥ ದೊಡ್ಡ ದೊಡ್ಡ ನಟರುಗಳದು, ಆಮೇಲೆ ತೆಲುಗುನಲ್ಲಿ ಅಲ್ಲು ಅರ್ಜುನು, ರಾಮ್ ಚರಣು ಮತ್ತು ಮಹೇಶ್ ಬಾಬು ಈ ಥರ ನಟರುಗಳಿಗೆಲ್ಲ ರೇಟ್ ಜಾಸ್ತಿ ಮಾಡಿದಾಗ ಖಂಡಿತವಾಗ್ಲೂ ರೇಟ್ ಬೀಳುತ್ತೆ. ಈ ಸಿನಿಮಾಗಳು ಯಾವುದೇ ಆಗಲಿ ರೇಟ್ ದರ ಜಾಸ್ತಿ ಮಾಡ್ದಿರಾ ಪ್ರೇಕ್ಷಕನಿಗೆ ಮುಟ್ಬೇಕು ತಲೆಗೆ. ಇಲ್ಲ ಎಲ್ಲ ಸಿನಿಮಾಗಳು ಒಂದೇ ರೇಟ್ ಇದೆ, ನಾವು ಹೋಗಿ ನೋಡ್ಬೋದು ಕುಟುಂಬದ ಸಮೇತ. ಅವರೇಜ್ ಆದ್ರೂ ಪಿಕ್ಚರ್ ಸಿನಿಮಾ ಇಡೀ ಫ್ಯಾಮಿಲಿ ಬಂದು ನೋಡೋಂಥ ಒಂದು ಸನ್ನಿವೇಶ ಉಟ್ಕೊಳ್ಳುತ್ತೆ. ನಾವು 2000 ನಾವು ಮನ್ಸಿಗೆ ಬಂದಂಗೆ ನಾವು ರೇಟ್ಗಳು ಮಾಡಿಬಿಟ್ಟಾಗ ಯಾರೂ ಬರಲ್ಲ. ಈ ಥರ ಒಂದು ಸನ್ನಿವೇಶದಲ್ಲಿ ನಮ್ಮ ಚಿತ್ರರಂಗ ಸಾಗ್ತಾ ಇದೆ. ಇದು ಚಿತ್ರರಂಗ, ಕನ್ನಡ ಚಿತ್ರರಂಗಕ್ಕೆ ಮಾರಕ. ಈ ಒಂದು ಇದು ನಮ್ಮ ಚಿತ್ರೋದ್ಯಮದಲ್ಲಿ ನಮ್ಮ ಬಂಡವಾಳ ಹಾಕೋಂಥ ನಾವೇ, ನಮ್ಮ ವಿತರಕರಾಗಲಿ, ನಾವು ವ್ಯಾಪಾರ ಮಾಡೋಂಥ ದೃಷ್ಟಿ ಇಟ್ಕೊಂಡು ನಮ್ಮ ನಮ್ಮಲ್ಲೇ ನಾವು ಕಂಟ್ರೋಲ್ ತಗೊಬೇಕು. ಇನ್ನು ರಜನಿಕಾಂತ್ ಅವ್ರದ್ದು ಅಷ್ಟೇ, ಅವರು ಅವ್ರ ಸಿನಿಮಾಗಳು ಫಸ್ಟ್ ವೀಕಲ್ಲಿ ಒಂದು 3 ಡೇಸ್ವರೆಗೂ 1000, 2000, 1500 ಈ ಥರ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಒಳ್ಳೆ ದೊಡ್ಡ ಬಡ್ಜೆಟ್ ಸಿನಿಮಾ ನಮ್ಮ ಕನ್ನಡದಲ್ಲಿ 100 ರೂಪಾಯಿ 200 ರೂಪಾಯಿ ಮಾಡ್ತೀವಿ. ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ತಾರೆ. ಅಂಥ ಒಂದು ಸನ್ನಿವೇಶ ನಾವು ಇಟ್ಕೊಂಡಾಗ ಈ ಪರಭಾಷೆಗೆ ನಮ್ಮ ದುಡ್ಡೆಲ್ಲ ಕೊಟ್ಕೊಂಡು ನಾವು ನಮ್ಮ ರಾಜ್ಯದ ದುಡ್ಡೆಲ್ಲ ಹೊರಗಡೆ ಹೋಗ್ತಾ ಇದೆ. ಒಂದು ನಮ್ಮ ಕಂಟ್ರೋಲ್ ಇಟ್ಕೊಬೇಕು ಅಂತ ನಾವು ಟಿಕೆಟ್ ದರನ ಕಮ್ಮಿ ಮಾಡ್ಕೊಬೇಕು. ನಾನು ನಳಿನಿ ಕೋಮ ಚಿತ್ರಮಂದಿರ ಮಾಯಸಂದ್ರ ಜಗ್ಗೇಶ್ ಅವ್ರ ತಂದೆ ಶಿವಲಿಂಗಪ್ಪ ಅಂದ್ಬಿಟ್ಟು ನಮ್ಮ ಆಫೀಸ್ಗೆ ಬರೋರು. ನಾನು ಒಬ್ಬ ಅವ್ರ ಕುಟುಂಬದ ಒಬ್ಬ ಸದಸ್ಯ ಇದ್ದಂಗೆ. ಯಾಕೆಂದರೆ ಅವ್ರ ಥಿಯೇಟ್ರ್ ಸತತವಾಗಿ ಒಂದು 5 ವರ್ಷ ನಾನು ಕನ್ಫರ್ಮೇಷನ್ನು ಮತ್ತು ಸಿನಿಮಾ ಥಿಯೇಟ್ರ್ ಫೀಡಿಂಗ್ ಮಾಡಿದ್ದೀನಿ. ಅವ್ರ ಫಾದರು ಮತ್ತು ಜಗ್ಗೇಶ್ ಅವರು ಅಷ್ಟೇ, ಅವ್ರ ಸಿನಿಮಾಗಳೆಲ್ಲ ಒಂದು ಪಿಕ್ಚರ್ ನಾನು ರಿಲೀಸ್ ಮಾಡಿದ್ದು. ಚಿಪ್ಪಣ್ಣ ಗಂಡ, ರುಸ್ತುಮು, ಕಿಲಾಡಿ, ಇವು ಒಂದು ಬೇಡಕೃಷ್ಣ ರಂಗಿನಟ, ಬಣ್ಣ ಗಂಡ ನಾನೇ ಸ್ವಂತ ಮಾಡಿದೆ. ತುಮಕೂರು ಡಿಸ್ಟಿಕ್ಕು BKT ಬೇರೆಯವ್ರು ಮಾಡಿದರು. ಮತ್ತು ತುರುವೇಕೆರೆಯಲ್ಲಿ ಕೃಷ್ಣ ಥಿಯೇಟ್ರ್ ನಡೆಸ್ತಾ ಇದೆ, ಚಿಕ್ಕನಾಯಕನಹಳ್ಳಿ ಶ್ರೀನಿವಾಸ, SLN, ಹೀಗೆ ಹಲವಾರು ಚಿತ್ರವನ್ನು ನಡೆಸ್ತಾ ನಮಗೆ DK Shivakumar ಅವ್ರ ಫಾದರು ಕೆಂಪೇಗೌಡರು ನಮ್ಮ ಆಫೀಸ್ಗೆ ಬರೋದು. ನಾನೇ ಸಿನಿಮಾ ಕನ್ಫರ್ಮ್ ಮಾಡಿಕೊಡ್ತಾಯಿದ್ದೆ. ನನ್ನ ಆಫೀಸ್ ಸಿನಿಮಾ ಒಂದು ಸರಿ ಜೀಪ್ ತಗೊಂಬಂದರೆ ಅವರು 4-4 ಪ್ರಿಂಟ್ ಎತ್ಕೊಂಡು ಹೋಗ್ಬಿಡೋದು, ದೊಡ್ಡಹಳ್ಳಿ ಮತ್ತು ಕೋಡೆಹಳ್ಳಿ. DK Suresh ಅವರು ಕೂಡ ನಮ್ಮ ಆಫೀಸಿಗೆ ಬಂದು ಕೂತವ್ರೆ. ವೆಂಕಟೇಶ್ ಏನಪ್ಪ ಚೆನ್ನಾಗಿದೆಯಾ, ಏನೋ ನಮ್ಮ ಕೊಡಪ್ಪ, ಎಲ್ಲಪ್ಪ ನಿಮ್ಮ ಪ್ರಿಂಟ್ ಕೊಡು, ಯಾವ್ಯಾವ ನಮ್ಮ ಫಾದರ್ಗೆ ಹಾಕಿ ಕಳಿಸ್ಬಿಡ್ತೀನಿ ನೀನು, ನಾವು ಬಂದರೆ ಯಾವುದಿಲ್ಲ ಅಂತೀಯ ಅಂತ ಹೇಳಿ. ಅಂದರೆ ಅದು ಆ ಥರ ಬಾಂಧವ್ಯ. ಅವರು ಬಂದು ನಮ್ಮ ಆಫೀಸಲ್ಲಿ ಕಾಫಿ ಕುಡಿದು 10 ನಿಮಿಷ ಕೂತು ಮಾತಾಡಿ, ಹೆಂಗಪ್ಪ ಇದೆ ವ್ಯಾಪಾರ ಏನು ಅಂತೇಳಿ ಯೋಗಕ್ಷೇಮ ವಿಚಾರಿಸೋರು. ಅಂದ್ ಬಾಂಧವ್ಯ ಚೆನ್ನಾಗಿತ್ತು. DK Suresh ಅವರು ಅಷ್ಟೇ ಬಂದು ನಮ್ಮ ಆಫೀಸಿಗೆ ಬಂದು ಕುಂತು, ಏನು ವೆಂಕಟೇಶ್ ಸಮಾಚಾರ ಏನಪ್ಪ, ನಾವು ಒಂದೆರಡು ಪಿಕ್ಚರ್ ಬೇಕಾದ್ರೆ ದೊಡ್ಡದು ಯಾವ್ದಾದ್ರು ಮಾಡಪ್ಪ, ಈ ವಾರ ಹಬ್ಬಕ್ಕೆ ಇವಕ್ಕೆ ಮಾಡಿಕೊಡು, ನಿಮ್ಮ ಪಿಕ್ಚರ್ ಯಾವುದೈತೆ, ನಮ್ಮ ಮೊದಲು ಸ್ಕ್ರೀನ್ ಮಾಡಿಕೊಡೋದು ನನ್ನ ಆಫೀಸ್ ಪಿಕ್ಚರು, ನಂದು ಯಾವುದಿದೆ ಆ ಸಿನಿಮಾಗಳು ನಾವು ಮಾಡಿಕೊಡೋರು.
ಒಂದು ಸರಿಗೆ ದೊಡ್ಡಹಳ್ಳಿ ಆಗಲಿ ಕೋಡಿಹಳ್ಳಿ ಆಗಲಿ ನಾಲ್ಕು ನಾಲ್ಕು ಪ್ರಿಂಟ್ ಎತ್ಕೊಂಡು ಹೋಗ್ಬಿಡೋರು. ಒಂದು ತಿಂಗಳು ಈ ಕಡೆ ಬರಲ್ಲ ಅವರು. ಇನ್ನು ಒಂದು ತಿಂಗಳು ಬಿಟ್ಟು ಈ ಡೇಟಿಗೆ ಬರ್ತಾರೆ ಅಂದರೆ ಅವಾಗ ಮೊಬೈಲ್ ಗಿಬೈಲ್ ಏನಿಲ್ಲ, ಬರೋರು, ಅವ್ರ ದುಡ್ಡು ಏನಾಯ್ತು ಕೊಟ್ಬಿಟ್ಟು ತೊಗೊಂಡಾಗ ಅವ್ರು ಹಾಕೋರು. ಈ ಥರ ಹೇಳಿ ನಮಗೂ ಅವ್ರಿಗೂ ಒಂದು ಬಾಂಧವ್ಯ ಇದೆ.
ಯಾವ ಊರಿಗೆ ಹಾಕೋರು?
ದೊಡ್ಡಾಲಹಳ್ಳಿ ಮತ್ತು ಕೋಡಿಹಳ್ಳಿ ಎರಡು ಥಿಯೇಟ್ರ್ ಇದೆ ಅವ್ರದ್ದು. ಎರಡು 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 ಟೂರಿಂಗೇನೆ. ಆಗಿನ ಕಾಲದಲ್ಲಿ ಅವರು ಅವಾಗ ಬಂದಿಕಾರ ಸಚಿವ ಆಗಿದ್ದರು ಡಿ ಕೆ ಅವರು. ಕಾರ್ನಿಷ್ ಕೈ ಹಿಂದ್ಗಡೆನೇ ಮನೆ, ಅವ್ರ ಮನೇಲಿ ಕೂಡ ಊಟ ಮಾಡಿದ್ದೀನಿ, ಕರ್ಕೊಂಡೋಗಿ ಊಟ ಹಾಕಿದ್ದಾರೆ ಈ ಥರ. ಅವ್ರ ಫಾದರ್ ಹೋದ್ಮೇಲೆ ಇವರು DK Shivakumar MP ಅವ್ರು ಆದಮೇಲೆ, ಸುರೇಶ್ ಅವರು MP ಆದಮೇಲೆ ನಮ್ಮಲ್ಲಿ ಬರೋದು ಕಮ್ಮಿ ಆಯಿತು. ಕಾಲಕ್ರಮೇಣ ಅವ್ರ ಎರಡು ಥಿಯೇಟ್ರ್ ನಿಂತು ಹೋಯಿತು. ಈಗ ಹಾಗೇ ಇದೆ. ಈಗ ಅವರು ಬೆಂಗಳೂರಿನಲ್ಲಿ ಸಿಟಿಗಳಲ್ಲಿ ಮಲ್ಟಿಪ್ಲೆಕ್ಸ್ ಮಾಡಿದ್ದಾರೆ. ಅವ್ರ ಮಗಳ ಹೆಸರಲ್ಲಿ ಅವರಲ್ಲಿ ಆ ಮಲ್ಟಿಪ್ಲೆಕ್ಸ್ ನಡ್ಸ್ಕೊಂಡು ಹೋಗ್ತಾವ್ರೆ. ಅವರು ನಮಗೂ ಕನೆಕ್ಷನ್ ಇಲ್ಲ ಅಷ್ಟು. ಡಿ ಕೆ ಅವ್ರಿಗೂ, ಡಿ ಕೆ ಅವರು ಬೇರೆಯವ್ರು ಕೊಟ್ಟಿದ್ದಾರೆ ಅವು ದೊಡ್ಡ ದೊಡ್ಡ ಕಂಪ್ನಿಗಳಿಗೆ. ಅವತ್ತಿನ ಕಾಲದಲ್ಲಿ ಅವ್ರ ತಂದೆ ಸುರೇಶ್ ಅವರೆಲ್ಲ ನಾವು ಒಟ್ಟಿಗೆ ಒಂಥರ ಫ್ಯಾಮಿಲಿ ಮೆಂಬರ್ಸ್ ಥರ ಇದ್ದೆವು ನಾವು. ಹೀಗಾಗಿ ನಮ್ಮ ವ್ಯಾಪಾರಕ್ಕೂ ಒಂದು ಏನೋ ಒಂದು ಇವತ್ತು ಸಿನಿಮಾ ನಾನು ಅವತ್ತು ಜೋಬಲ್ಲಿ ಒಂದು 10,000 ರೂಪಾಯಿ ಇದ್ದರೆ 5 ಲಕ್ಷ ರೂಪಾಯಿ ಪಿಕ್ಚರ್ ಮಾಡ್ತಾಯಿದ್ದೆ. ಒಂದು 5 10,000 ಅಡ್ವಾನ್ಸ್ ಕೊಟ್ಬಿಡು, 10 ಡೇಸ್ 20 ಡೇಸು ಇಲ್ಲ 1 ಮಂತು, ಸರ್ ಇದು ಪೇಮೆಂಟ್ ಹಿಂಗೆ ಕೊಡ್ತೀನಿ ಹಿಂಗೆ ಕೊಡ್ತೀನಿ, 4 ಪ್ರಿಂಟು ಬೆಂಗಳೂರು ಕ್ವಾರ್ಟರ್ 4 ಆಫ್ಟರ್ ಸಿಟಿ 10,000 ರೂಪಾಯಿ ಕೊಟ್ಬಿಟ್ರೆ 5 ಲಕ್ಷ ಪಿಕ್ಚರ್ ಮಾಡ್ತಾಯಿದೆ. ಇವತ್ತು 5 ಲಕ್ಷ ಇದ್ದರೂ 1 ಲಕ್ಷ ರೂಪಾಯಿ 1 ಕೋಟಿ ರೂಪಾಯಿ ಪಿಕ್ಚರ್ ಮಾಡೋಕ್ಕಾಗ್ತಾಯಿಲ್ಲ. ಆಮೇಲೆ ಯಾರೂ ಅವತ್ತಿನ ದಿನದಲ್ಲಿ ನಮಗೆ ಆಹಾ ನನ್ನ ಮದುವೆ ಅಂತ ಮಾಡಿದೆ ಒಂದು ಪಿಕ್ಚರು, ಜಗ್ಗೇಶ್ ಅವರು ಚಂದನ್ ಫಿಲ್ಮ್ಸಲ್ಲಿ, ಅದು ಜೆ ಜೆ ಕೃಷ್ಣ ಅವರು, ಜಗ್ಗೇಶು, ಚಂದನ್ ಫಿಲ್ಮ್ ಸುರೇಶ್ 3 ಜನ ಪಾರ್ಟ್ನರ್ ಆಗಿ ಆಫ್ಟರ್ ಸಿಟಿ 6.5 ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡೆ. ಕೊಟ್ಟು ತೊಗೊಂಡು ಅವತ್ತಿನ ಕಾಲಕ್ಕೆ ನನಗೆ RS ಗೌಡ್ರು ಫೈನಾನ್ಸ್ ಕೊಟ್ಟಿದ್ದ ಆ ಪಿಕ್ಚರ್ಗೆ. ತೊಗೊಂಡೆ, 6.5 ಲಕ್ಷ ಆಯಿತು. 50,000 ರೂಪಾಯಿ ನನ್ನ ಜೋಬಲ್ಲಿತ್ತು ಅಷ್ಟೇ ಅವತ್ತು. ಮಿಕ್ಕಿದೆಲ್ಲ ನನ್ನ ಈ ಥಿಯೇಟ್ರುಗಳು ಇವರೇ, ನನ್ನ ಮಾಲೀಕರೇ ನನಗೆ ದುಡ್ಡು ಕೊಟ್ಟು ನಾನು ಯಾವಾಗ ನನಗೊಂದು ಥಿಯೇಟ್ರಿಗೆ ಕನಕಪುರ ಆಗ್ಬೋದು, ಚಿಕ್ಕನಾಯಕನಹಳ್ಳಿ ಆಗ್ಬೋದು, ತುಮಕೂರು ಆಗ್ಬೋದು, ಶಿರಾ ಆಗ್ಬೋದು, ಇವರೆಲ್ಲರೂ ಏನಂದರೆ ಇಷ್ಟು ತಗೊಳಪ್ಪ ನಮ್ಮ ಸೆಂಟ್ರಿಗೆ ಒಂದು ಅಡ್ವಾನ್ಸ್ ಕೊಟ್ಬಿಡೋರು. ಅವ್ರು ಇಷ್ಟ ಬಂದಾಗ ಅವ್ರ ಊರಲ್ಲಿ ಜಾತ್ರೆನೋ ಇಲ್ಲ ಸಂತೆನೋ ಯಾವುದೋ ನಡೆಯುವಾಗ ನಾವು ಹಾಕ್ಕೋತೀವಿ ಅಂತ ಒಂದು ಟೋಕನ್ ನಾಲ್ಕು ನಾಲ್ಕು ಥಿಯೇಟ್ರ್ ಟೆಂಟ್ಗಳು ಇದ್ದಾಗ ಅಪೋಸಿಷನ್ಗಳು ಅವ್ರು ಕೊಡಲೇಬಾರ್ದು. ನಾನು ಬಂದು ನನ್ನ ಹತ್ರ ಕಿತ್ತಾಡೋರು, ಅವ್ರು ಕೊಡ್ಬೇಡಪ್ಪ ಇವ್ರು ಕೊಟ್ಟು ನನಗೆ ಅವ್ರು 5,000 ಜಾಸ್ತಿ, ನಮಗೆ ಕಮಿಟ್ಮೆಂಟ್ ಒಬ್ಬರೇ, ಡಬ್ಬ ಇರಲಿ ಸೂಪರ್ ಇರಲಿ ಬಂದು ಹಾಕೋರು, ದುಡ್ಡು ಕೊಟ್ಬಿಡೋರು. ಸಮಸ್ಯೆ ಕಮ್ಮಿ ಆಗಿತ್ತು. ಅಡ್ವಾನ್ಸ್ ಕೊಡೋದ್ರಿಂದ ನಮ್ಗೆ ಧೈರ್ಯ ಇತ್ತು. ಯಾವುದೋ ಒಂದು ಪಿಕ್ಚರ್ ಮಾಡೋಕ್ಕೆ 5,000 10,000 ಇಲ್ಲಿ ಜೋಬಲ್ಲಿ ಕೊಟ್ಬಿಟ್ಟು ಹಣ ಹಿಂಗೆ ಮಾಡಿದ್ದೀನಿ ಅಂತಂದರೆ ದುಡ್ಡು ಕೊಡೋರು, ಅಂಥ ಕಾಲ ಇತ್ತು. ಈಗ ಯಾರು 10 ರೂಪಾಯಿ ಕೊಡೋಲ್ಲ. ಇದೇ ಕನಕಪುರ ಆಹಾ ನನ್ನ ಮದುವೆ ಅಂತೆ 50,000 ರೂಪಾಯಿ ಒಟ್ಟಿಗೆ ಕೊಟ್ಬಿಟ್ರು ಅಮೌಂಟು. ಅವರು ಹಾಕಿದ ಪಿಕ್ಚರ್ 4 ತಿಂಗಳು ಬಿಟ್ಟು ಅದಕ್ಕೊಂದು ಇನ್ಸಿಡೆನ್ಸ್ ನಡೀತು. ಇವತ್ತು ತಗೊಂಬಂದೆ, RS Gowda ನಂಗೆ ಫೈನಾನ್ಸ್ ಕೊಟ್ಟರು. ತಗೊಂಡು ನನ್ನ ಆಫೀಸಿಗೆ ಪ್ರಿಂಟೆಲ್ಲ ತಗೊಂಬಂದು ಪೂಜೆ ಮಾಡಿಸಿಟ್ಟೆ. ಇಟ್ಟು ಮನೆ ಹೋಗಿ ಊಟ ಮಾಡಿ ಮಲ್ಕೋತೀನಿ. ಬೆಳಗ್ಗೆನೇ ಹುಡುಗರೆಲ್ಲ ಬರ್ತಾರೆ ವಾಪಸ್, ಓ ಅಂತ. ಏ ಯಾಕ್ರ ಸ್ಕೂಲ್ಗೆ ಹೋಗಿಲ್ವೇ, ಎಲ್ಲ ಇಲ್ಲೇ ಇದ್ದೀರಲ್ಲ, ಇಲ್ಲ ವೀರಪ್ಪ ರಾಜ್ಕುಮಾರ್ ಎತ್ತಾಕೊಂಡು ಹೋಗ್ಬಿಟ್ಟ ಅಂತ. ಇವತ್ತು ತಗೊಂಬಂದಿದ್ದೀನಿ ಪ್ರಿಂಟು, ಬೆಳಗ್ಗೆ ವೀರಪ್ಪನ ಇದು ರಾಜ್ಕುಮಾರು. 3 ತಿಂಗಳು ವ್ಯಾಪಾರ ಇಲ್ಲ.
ಯಾವ ಪಿಕ್ಚರ್ ತಂದಿದ್ದು?
ಆಹಾ ನನ್ನ ಮದುವೆ ಅಂತೆ. ಆಫ್ಟರ್ ಶ್ರೀ ಬೆಂಗಳೂರು ಕೋರ್ಟ್ ತುಮಕೂರು 6.5 ಲಕ್ಷ ರೂಪಾಯಿ ಕೊಟ್ಕೊಂಡಿದ್ದು ಪಿಕ್ಚರ್. ನನಗೆ ಅದು ಲಾಸು. ಕಡೆಗೆ ನಮ್ಗೆ RS Gowda ನನಗೆ ಬಡ್ಡಿ ತೊಗೊಳ್ಳಿಲ್ಲ. ಬೇಡ ವೆಂಕಟೇಶ್, ನಂಗೆ ಅಮೌಂಟ್ ಕೊಟ್ಬಿಡಪ್ಪ, ಏನೈತೆ ಅಂತ. ಅದೇನೋ ಮಾಡಿ ಅದಕ್ಕೊಂದು ಟೈಮ್ ತೊಗೊಂಡು ಅವ್ರಿಗೆ ದುಡ್ಡು ಕೊಟ್ಟು ಕ್ಲಿಯರ್ ಮಾಡಿ. ಆ ಸಿನಿಮಾದಲ್ಲಿ ಅವತ್ತು ರಾಜ್ಕುಮಾರ್ ಎತ್ಕೊಂಡೋಗಿಲ್ಲ ಅಂದರೆ ನನಗೊಂದು 2.5 ಲಕ್ಷ ರೂಪಾಯಿ ಸಿಗೋದು ಸಿನಿಮಾ. ಹಿಂಗಾಗಿ ಆ ಸಿನಿಮಾದಲ್ಲೂ ಒಂದು ನನ್ನ ಲಾಸ್ ಆಯಿತು. ನನಗೆ ಹಲವಾರು ಎಕ್ಸಿಬಿಟ್ರು, ಪ್ರದರ್ಶಕರು ನನಗೆ ನನ್ನ ಜೊತೆ ಇದ್ದು ನಾನು ಕಾಪಾಡವ್ರೆ. ನಾನು ಯಾವುದೇ ಸಿನಿಮಾ ಮಾಡಿದ್ರು ಮುಂಗಡವಾಗಿ ಹಣ ಕೊಟ್ಟವ್ರೆ ಅವ್ರು. ಅದೇ ರೀತಿ ನಮ್ಮ ರಾಮನಗರ ಶ್ರೀರಾಮದವ್ರ ಬಗ್ಗೆ ಹೇಳಲೇಬೇಕು. ಒಲವಿನ ಹುಡುಗರೆ ಅಂತ ಒಂದು picture, super hit picture, after city ತೊಗೊಂಡೆ. ತಗೊಂಬಂದು ಪ್ರಿಂಟ್ ಹಾಕ್ಬಿಟ್ಟು ಏನು ಮಾಡೋದು, ಫಸ್ಟ್ ಬುಕ್ಕಿಂಗ್ ಏನು ಬರ್ತಾಯಿದ್ರು ಆ ಕಡೆಯಿಂದ ಶ್ರೀಶೈಲ್ ಅಂತ ಅಂದ್ಬಿಟ್ಟು ರಾಮನಗರ ಥಿಯೇಟ್ರ್ ಓನರು, ಶ್ರೀರಾಮ ಥಿಯೇಟ್ರ್ ಓನರು. ಸರ್ ನಮಸ್ಕಾರ, ಏನಪ್ಪ ವೆಂಕಟೇಶ್ ಅಂತ. ಸರ್ ನಿಮ್ಮ ಫಸ್ಟ್ ಪಿಕ್ಚರ್ ನಿಮ್ಮ ಕೈಲಿ ಸ್ಕ್ರೀನ್ ಆಗಬೇಕಲ್ಲ, ಒಲವಿನ ಹುಡುಗರೆ. ಅಯ್ಯೋ ಭಾಳ ದಿನ ಆಯ್ತು, ಗ್ಯಾಪ್ ಇದೆ, ಕಳ್ಸ್ಕೊಡಪ್ಪ ಅಂತಂದರು. ಅವ್ರು ದುಡ್ಡು ಕೊಡ್ತಾ ಇರಲಿಲ್ಲ. ಪರ್ಸೆಂಟೇಜ್ ಏನು ಬರ್ತೋ 5 ರೂಪಾಯಿ 25 ಪೈಸೆ ಇದ್ರು 25 ಪೈಸೆ ನಮ್ಮ ಕವರಲ್ಲಿ ಹಾಕ್ಬಿಟ್ಟು ನಮ್ಗೆ ಕೊಡೋರು. ಇಡೀ ಕರ್ನಾಟಕದಲ್ಲಿ ಆ ಒಬ್ಬ ಅಂಥ ಎಕ್ಸಿಬಿಟರ್ ನಾನು ಫಸ್ಟ್ ಟೈಮ್ ನಾನು ನೋಡಿದ್ದು. 1 ರೂಪಾಯಿ ಆಗಲಿ, 5,000 1 ರೂಪಾಯಿ ಇದೆ, 1 ರೂಪಾಯಿ ಸೇರಿಸ್ಕೊಡೋರು. 1 ರೂಪಾಯಿ ಇಲ್ಲ ಅಂತಲ್ಲ, 5,000 1 ರೂಪಾಯಿ ಸೇರಿಸ್ಕೊಡೋರು ಅವರು. ಈ ಥರ ನಮಗೆ ಎಕ್ಸಿಬಿಟರ್ಗಳು ಒಂದು ಲಿಂಕ್ ಚೆನ್ನಾಗಿತ್ತು. ಎಲ್ಲರ ಕಡೆಯಿಂದನೂ ನನಗೆ ಸಹಾಯ ಆಗಿದೆ. ಆಮೇಲೆ ನಮ್ಮ ಈ ಡಿಜಿಟಲ್ ಯಾವಾಗ ಬಂತು ಅಲ್ಲಿಂದ ಎಲ್ಲ ಎಕ್ಸಿಬಿಟ್ರೂ ದೂರ ಆದರು. ಯಾರೂ ಸ್ವಂತ ನಡ್ಸೋಕ್ಕಾಗಲಿಲ್ಲ ಬಿಡಿ. ಎಲ್ಲರೂ ಲೀಸ್ಗಳು ಕೊಟ್ಟರು, ಲೀಸ್ನವರು ಅವ್ರು ಬಾಡಿಗೆ ಕೊಡ್ದಿರ, ಅವ್ರಿಗೆಲ್ಲ ಕರೆಂಟು ಬಿಲ್ ಕಟ್ತೀರ, ಟ್ಯಾಕ್ಸ್ಗಳು ಕಟ್ತೀರ, ಬಿಟ್ಟು ಬಿಟ್ಟು ಹೋಗೋರೆ. ಆ ಮುಚ್ಚೋ ಪರಿಸ್ಥಿತಿ ಕಾರಣನೇ ಡಿಜಿಟಲ್ ಬಂದಿದ್ದು. UFO cube ಮೂಲ ಕಾರಣ. ಇದೊಂದು ಇಲ್ಲ ಅಂದಿದ್ದಿದ್ರೆ ನಮ್ಮ ಸಿನಿಮಾ ಲೈನು ಇವತ್ತಿಗೂ ಶಾಶ್ವತ ಜೀವಂತ.
ಡಿಸ್ಟ್ರಿಬ್ಯೂಟರ್ ಭಾಳ ಜನ ಪ್ರೊಡ್ಯೂಸರ್ ಮೋಸ ಮಾಡ್ತಾರೆ ಅಂತಾರೆ.
ಮೋಸ ಮಾಡಿ ಸಿನಿಮಾ ಹೋದ್ರೆ ಎಲ್ಲರೂ ಕೊಟ್ಟೆ ಕೊಡ್ತಾರೆ. ಇವಾಗ ವೀರಸ್ವಾಮಿ ಇದ್ದಾಗ, KCನವ್ರು ಇದ್ದಾಗ, VPC ಅವ್ರು ಇದ್ದಾಗ, ಶಾಸ್ತ್ರಿ ಅವ್ರು ಇದ್ದಾಗ, ಭಂಡಾರಿ ಮೂವೀಸ್ ನಾನು ಬಂದಾಗ ಸುಮಾರು ಗಾಂಧಿನಗರದಲ್ಲಿ 250ರಿಂದ 300 ಆಫೀಸ್ ಇತ್ತು. ಅವರೆಲ್ಲ ಪ್ರೊಡಕ್ಷನ್ ಪೂಜೆಗೆ ದ್ವಾರಕೇಶ್ ಕೂಡ ಇವತ್ತಿಗೂ ನಮ್ಮ ಇಡೀ ಇಂಡಸ್ಟ್ರಿಗೆ ಹೊರದೇಶ ತೋರಿಸಿದಂಥ ಪ್ರಥಮ ವ್ಯಕ್ತಿ. ನಮ್ಮ 5 ಲಕ್ಷ, 6 ಲಕ್ಷ, 10 ಲಕ್ಷ ಪಿಕ್ಚರ್ಗಳು ಮುಗಿಸಿದ್ರೆ ಆ ದುಡ್ಡು ಮಾಡೋದೇ ಕಷ್ಟ ಅಂದಾಗ ಲಕ್ಷಾಂತರ ರೂಪಾಯಿ ಹಾಕ್ಬಿಟ್ಟು ನನ್ನ ಪಿಕ್ಚರ್ ನಮ್ಮ ವ್ಯಾಪಾರ ಮಾಡ್ಬೋದು ಅಂತ ತೋರಿಸಂಥ ಏಕೈಕ ವ್ಯಕ್ತಿ ದ್ವಾರಕೇಶು. ಅವ್ರು ಬಿಟ್ಟರೆ ರವಿಚಂದ್ರನ್.
ಮೂಲ ಬಂಡವಾಳ ಇವತ್ತು ನಮ್ಮ ಇಂಡಸ್ಟ್ರಿನಲ್ಲಿ 40-50 ಲಕ್ಷ ರೂಪಾಯಿ ವ್ಯಾಪಾರ ಆಗೋದೇ ಇಲ್ಲ ಅಂತ ಅಂತಿದ್ರು. 2 ಕೋಟಿ, 3 ಕೋಟಿ, 10 ಕೋಟಿ, 20 ಕೋಟಿವರೆಗೂ ಸಿನಿಮಾ ನಾನು ವ್ಯಾಪಾರ ಮಾಡ್ಬೋದು ಕರ್ನಾಟಕದಲ್ಲಿ ಅಂತ ತೋರಿಸಿದ್ದು ರವಿಚಂದ್ರನ್ ಅವರು. ಈ ಇಬ್ಬರು ಪ್ರಮುಖ ತಾರೆಗಳು ನಮ್ಮ ಧ್ರುವ ನಕ್ಷತ್ರ, ಚಿತ್ರರಂಗಕ್ಕೆ ಧ್ರುವ ನಕ್ಷತ್ರ. ಕರ್ನಾಟಕ ಬೆಳೆಸೋದ್ರಲ್ಲಿ ಫಸ್ಟ್ ಬಂದಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರು. ಕನ್ನಡ ತನ್ನ ಕನ್ನಡ ಎಲ್ಲ ಚಿಕ್ಕಬಳ್ಳಾಪುರದಲ್ಲಿ ಹೋಗ್ತಾ ಇರಲಿಲ್ಲ, ಹೊಸಕೋಟೆ ಹೋಗ್ತಾ ಇರಲಿಲ್ಲ, ಕೋಲಾರದಲ್ಲಿ ಪಿಕ್ಚರ್ ಹೋಗ್ತಾ ಇರಲಿಲ್ಲ ಕನ್ನಡ. ಇಂಥ ಕಡೆ ಎಲ್ಲ ಕನ್ನಡ ನಾವು ನೋಡ್ತೀವಿ, ಇದರ ನಮ್ಮ ಅಭಿಮಾನಿಗಳು ತೋರಿಸ್ಕೊಟ್ಟಿದ್ದು ಡಾಕ್ಟರ್ ರಾಜ್ಕುಮಾರ್ ಫಸ್ಟ್ ಏಕೈಕ ವ್ಯಕ್ತಿ. ಅವ್ರ ನಂತರ ವ್ಯಾಪಾರದಲ್ಲಿ ಇಷ್ಟು ದುಡ್ಡು ಮಾಡ್ಬೋದು, ಬಂಡವಾಳ ನಾವು ಹಾಕ್ಬೋದು ಕನ್ನಡಕ್ಕೆ ಅಂತ ಧೈರ್ಯ ಮಾಡಿದಂಥ ವ್ಯಕ್ತಿಗಳು, ಧೀಮಂತ ವ್ಯಕ್ತಿಗಳು ದ್ವಾರಕೇಶ್, ರವಿಚಂದ್ರನ್. ಇವ್ರು ಹ್ಯಾಂಡ್ಸಪ್ ನಾವು ಹೇಳಲೇಬೇಕು ಸರ್. ಅವರಿಂದ ನಮ್ಗೆ ಇವತ್ತು ನಮ್ಮ ಇಷ್ಟು ಬೆಳವಣಿಗೆ, ಇಷ್ಟು ಮಾರುಕಟ್ಟೆ ಇದೆ ಅಂತ ನಮ್ಮ ಕನ್ನಡದ ಗೊತ್ತಾಗಿದ್ದು ಅವರಿಬ್ಬರಿಂದ, ಮಹಾನ್ ವ್ಯಕ್ತಿಗಳಿಂದ. ಈ ಮೂರು ಜನ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಪಿಕ್ಚರ್ಗೆ ಮೊದಲ ಆದ್ಯತೆ. ಒಂದು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, ಅವ್ರು ದುಡ್ಡು ಎತ್ಕೊಂಡೋಗಿಲ್ಲ ಅವರು. ಕನ್ನಡ ಉಳಿಸೋದ್ರಲ್ಲಿ, ಕನ್ನಡ ಇಂಡಸ್ಟ್ರಿ ಬೆಳೆಸೋದ್ರಲ್ಲಿ ಪ್ರಥಮ ಏಕೈಕ ವ್ಯಕ್ತಿಗಳು ಅಂದರೆ ಮೂರು ಜನ. ಅದೇ ಥರ ನಾವು ಎಲ್ಲ ಡಿಸ್ಟ್ರಿಬ್ಯೂಟರ್ಗೂ ದುಡ್ಡಾಗಿದೆ, ಪ್ರೊಡ್ಯೂಸರ್ಗೂ ಆಗಿದೆ, ಎಲ್ಲರಿಗೂ ಆಗಿದೆ. ಆಮೇಲೆ ಸಿನಿಮಾದಲ್ಲಿ ನೀವು ಹೇಳಿದ್ರೆ ದುಡ್ಡುಗಳು ಮೋಸ ಮಾಡಿದ್ರು ಅಂತ, ಯಾವೊಬ್ಬ ಅವತ್ತು RF Manikchandra ಆಗ್ಬೋದು, ದ್ವಾರಕೇಶ್ವರ್ ಆಗ್ಬೋದು, ರಾಜ್ಕುಮಾರ್ ಪಿಕ್ಚರ್, ರಾಜ್ಕುಮಾರ್ ಅವ್ರ ಸಿನಿಮಾ ಮಾಡ್ಬೋದು, ಯಾರೇ ಮಾಡಿದ್ರು ಸ್ಟ್ಯಾಂಡರ್ಡ್ ಬ್ಯಾನರ್ಗಳಿಗೆ ಡಿಸ್ಟ್ರಿಬ್ಯೂಟರೇ ಮೊದಲಾಗ ಅಡ್ವಾನ್ಸ್ ಕೊಡ್ತಾಯಿದ್ರು. ನೀವು ಸಿನಿಮಾ ಕಂಪ್ಲೀಟ್ ಮಾಡ್ಕೊಂಡು ನಮ್ಗೆ ಇಷ್ಟು ಕೊಡ್ತೀವಿ ಅಂತೇಳಿ. ಎಂಟೈರ್ ಕರ್ನಾಟಕ ಮಾಡ್ಕೊಂಬಂದು ರಿಲೀಸ್ ಡೇಟ್ಗೆ ಎಲ್ಲ ಏರಿಯಾ ಮಾಡ್ತಾಯಿದ್ರು. ಅವತ್ತು ಕುಮಾರ್ ಶೆಟ್ಟರ್ ಅಂತ ಇದ್ರು ಹುಬ್ಳಿಲಿ, ಪಂಚಾಕ್ಷರಪ್ಪ ಅಂತ ಇದ್ರು ಶಿವಮೊಗ್ಗದಲ್ಲಿ, ಕಪಾಲಿ ಕಂಬೈಸು ರಘು ಅಂತ ಇದ್ರು, ತ್ರಿಮೂರ್ತಿ ಕಂಬೈಸು ರಘು ಅಂತ ಇದ್ದರು ಮೈಸೂರಲ್ಲಿ, ನಾಗೇಂದ್ರ ಅಂತ ಇದ್ದರು, ಕೆಂಗಣ್ ಶೆಟ್ಟರ್ ಇದ್ದರು. ಈ ಥರ ಎಲ್ಲ ಜಿಲ್ಲಾವರು ಮೈಸೂರು, ಮಂಗಳೂರಲ್ಲಿ ಜೋಶಿ ಅಂತ ನಂಬರ್ 1 ಡಿಸ್ಟ್ರಿಬ್ಯೂಟರ್ ಅವರು. ಇಂಥ ಎಲ್ಲ ಏರಿಯಾಗಳಲ್ಲೂ ಡಿಸ್ಟ್ರಿಬ್ಯೂಟರ್ಗಳಿದ್ರು. ಕಾರಣ ಏನಾಯ್ತು ಅಂದರೆ, ಇವಾಗೆಲ್ಲ ಬಡ್ಜೆಟ್ಗಳು ಜಾಸ್ತಿ ಆಗಿ ವಾಪಸ್ ದುಡ್ಡು ಕೊಡದೇ ಇರೋಂಥ ಪರಿಸ್ಥಿತಿ ಬಂದಾಗ ಎಲ್ಲ ಕಮ್ಮಿ ಆದರು. ನಿಮ್ಮಪ್ಪಗೆ ನಮ್ಗೆ ದುಡ್ಡು ಕೊಡ್ತಿದ್ರಲ್ಲ, ಆ ನಿಮ್ಮಪ್ಪಗೆ ಪಿಕ್ಚರ್ ಲಾಸ್ ಆದಾಗ ಅವ್ನು ಎಲ್ಲಿ ಕೊಡ್ತಾನೆ ದುಡ್ಡು? ಇಲ್ಲಪ್ಪ ನೆಕ್ಸ್ಟ್ ಪಿಕ್ಚರ್ ಕೊಡ್ತೀನಿ, ನೆಕ್ಸ್ಟ್ ಪಿಕ್ಚರ್ ಮಾಡ್ದಾಗ್ತಾನೆ, ಅಲ್ಲಿವ್ರು ಅವನು ಉಳ್ಕೊಬೇಕಲ್ಲ ಡಿಸ್ಟ್ರಿಬ್ಯೂಟ್ರು. ಇದು ಒಂದಕ್ಕೊಂದು ಚೈನ್ ಲಿಂಕು. ಆ ಚೈನ್ ಲಿಂಕ್ ಕಟ್ಟಾಗೋದಾಗ ಏನಾಯ್ತದೆ? ಇಲ್ಲ ಹೊಸ ಚೈನ್ ತಗೋಬೇಕು, ಲಿಂಕ್ ಆದರೆ ಲಿಂಕ್ ಮಾಡಬೇಕು. ಇದು ನಮ್ಮ ಸಮಸ್ಯೆ ಆಗಿದೆ, ಬೇರೆ ಏನೂ ಇಲ್ಲ. ಯಾರು ಯಾರೂ ಮೋಸ ಮಾಡಿಲ್ಲ. ಡಿಸ್ಟ್ರಿಬ್ಯೂಟ್ರು ನಿರ್ಮಾಪಕರು ಮಾಡಿಲ್ಲ, ನಿರ್ಮಾಪಕ ಡಿಸ್ಟ್ರಿಬ್ಯೂಟ್ರು ಮಾಡಿಲ್ಲ, ಎಕ್ಸಿಬಿಟ್ರು ಎಷ್ಟೋ ಎಕ್ಸಿಬಿಟ್ರು ಇವತ್ತು ನಾವು ಡಿಸ್ಟ್ರಿಬ್ಯೂಟ್ರು ದುಡ್ಡುಗಳು ಕೊಟ್ಟವ್ರೆ, ಆ ದುಡ್ಡನ್ನೇ ನಾವು ನಿರ್ಮಾಪಕರು ಕೊಟ್ಟಿರ್ತೀವಿ. ಆ ನಿರ್ಮಾಪಕ ನಾವು ಕೊಡದಿದ್ದಾಗ ಅವನೇನು ಮಾಡಬೇಕು? ನಾನು ಪಿಕ್ಚರ್ ಮಾಡ್ತಾ ಇರ್ತೀನಿ, ನಾನು ವಾಪಸ್ ಕೊಡಲೇಬೇಕಲ್ಲ. ಒಂದು ಸಿನಿಮಾ ಒಂದು 25,000 ತೊಗೊಂಡ್ರೆ, ಈಗ ತೊಗೊಳ್ಳಿ 25 12,500 ಕೊಡೋಣ, ಇನ್ನು 12,500 ವಜಾ ಕೊಡೋಣ, ಈ ಥರ ಕನ್ವಿನ್ಸ್ ಮಾಡ್ಬೋದಾಗಿತ್ತು. ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಬತ್ತಾ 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 ಇದು ಫುಲ್ಲು ಜೀರೋ ಆದಾಗ ಎಲ್ಲರೂ ಕೈ ಎತ್ತಿದ್ರು. ಏನು ಮಾಡೋಕ್ಕಾಯ್ತದೆ? ಬಿಸ್ನೆಸ್, ವ್ಯಾಪಾರ.